10 ರೂಪಾಯಿ ಬಸ್ ದರ ಇದೆ, 12 ರೂಪಾಯಿ ಆಗಿದೆ. ಹಾಗೆ ಎಲ್ಲಾ ಬಸ್ ಪ್ರಯಾಣ ದರ ನಾವು ಹತ್ರದಲ್ಲಿ ಎಲ್ಲೇ ಪ್ರಯಾಣ ಮಾಡಿದ್ರು ಕೂಡ ಇವತ್ತು ಬಸ್ ಪ್ರಯಾಣ ದರವನ್ನ ಇವತ್ತು ಅದರ ಹೊರೆಯನ್ನ ನಾವು ಅನುಭವಿಸಬೇಕಾಗ್ತದೆ. ಪ್ರತಿನಿತ್ಯ ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಕ್ಕಂಥವ್ರು, ಇಲ್ಲಿಂದ ಉದ್ಯೋಗಕ್ಕೆ ಹೋಗ್ತಕ್ಕಂಥವ್ರು ಪ್ರತಿದಿನ ಇವತ್ತು ಕೆಲಸಗಳಿಗೆ ಹೋಗ್ತಾರೆ. ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು ಬಸ್ ಪ್ರಯಾಣ ದರ ಹೆಚ್ಚಳದಿಂದಾಗಿ ಪ್ರತಿಯೊಬ್ಬರ ಮೇಲೆ ಏನಿಲ್ಲ ಅಂದ್ರೆ ಅವರಿಗೆ 1,000 ರೂಪಾಯಿಂದ 2,000 ರೂಪಾಯಿ ಅಷ್ಟು ಜೋಬಿಗೆ ಕತ್ರಿ ಹಾಕಂತ ಕೆಲಸಗಳನ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದೆ. ಇವತ್ತು ಸಹ 4 ಸಾರಿಗೆ ನಿಗಮಗಳೇನಿದಾವೆ, ನಿಗಮಗಳನ್ನ ನಷ್ಟದಲ್ಲಿದೆ ಅಂತ ಹೇಳಿರ್ತಕ್ಕಂಥ ಸರ್ಕಾರ ಮತ್ತೆ ಇನ್ನೊಂದು ಕಡೆ ಇವತ್ತು ಡೀಸೆಲ್ ದರಗಳು ಏರಿಕೆ ಆಗಿದೆ, ಹಾಗಾಗಿ ನಾವು ಇವತ್ತಿನ ಮಾರುಕಟ್ಟೆ ದರ ಅನುಗುಣವಾಗಿ ಬೆಲೆ ಏರಿಕೆ ಮಾಡ್ತಿದೀವಿ ಇವತ್ತು ಅಂತೇಳಿ ಹೇಳ್ತಿದ್ದಾರೆ ಇವತ್ತು. ಅದರ ವಾಸ್ತವಾಂಶವಾಗಿ ಇವತ್ತು ಡೀಸೆಲ್ ಮೇಲೆ ಅಥವಾ ಪೆಟ್ರೋಲ್ ಮೇಲೆ ಇರ್ತಕ್ಕಂಥ ತೆರಿಗೆ ಇವತ್ತೊಂದು ಕಡೆ ಕೇಂದ್ರ ಸರ್ಕಾರ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಬೆಲೆಗಳು ಕಡಿಮೆ ಇದ್ರೂ ಕೂಡ ಬೆಲೆ ಇಳಿಕೆ ಮಾಡೋ ಬದಲಾಗಿ ಇವತ್ತು ನಿರಂತರವಾಗಿ ಕೇಂದ್ರ ಸರ್ಕಾರ ತೆರಿಗೆಯನ್ನು ಹಾಕ್ತಾ ಬರ್ತಾ ಇದೆ. ಅದು ಸಾಲದಿಂದ ರಾಜ್ಯ ಸರ್ಕಾರ ಕೂಡ ಇತ್ತೀಚೆಗೆ ಈಗಾಗಲೇ ಪೆಟ್ರೋಲ್ ಡೀಸೆಲ್ ಮೇಲೆ ತೆರಿಗೆಯನ್ನು ಹಾಕಿ ಅದರ ಬೆಲೆಗಳು ಕೂಡ ಹೆಚ್ಚಳಾಗಿರ್ತಕ್ಕಂಥದ್ದು ಕೂಡ ಇತ್ತೀಚೆಗೆ ನಾವು ನೋಡಿದ್ದೀವಿ. ಒಂದು ಕಡೆ ಕೇಂದ್ರ ಸರ್ಕಾರ, ಒಂದು ಕಡೆ ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಮೇಲೆ ಹಾಕ್ತಿರ್ತಕ್ಕಂಥ ತೆರಿಗೆಯಿಂದಾಗಿ ಈಗಾಗಲೇ ಇವತ್ತು ಪೆಟ್ರೋಲ್ ಡೀಸೆಲ್ ಬೆಲೆಗಳು ಹೆಚ್ಚಳಾಗಿದ್ದಾವೆ. ಅದರಿಂದಾಗಿ ಇವತ್ತು ಅಗತ್ಯ ವಸ್ತುಗಳ ಬೆಲೆಗಳು ಕೂಡ ನಿರಂತರವಾಗಿ ಹೆಚ್ಚಳ ಆಗ್ತಿದ್ದಾವೆ ಇವತ್ತು. ಆದ್ರೆ ಇವತ್ತು ಸರ್ಕಾರ ಸಾರಿಗೆ ನಿಗಮಗಳ ಮಣ್ಣುಗಳೇನಿದ್ದಾವೆ, ಈ ನಿಗಮಗಳು ಖರೀದಿ ಮಾಡ್ತಕ್ಕಂಥ ಡೀಸೆಲ್ ಏನಿದೆ, ಆ ಡೀಸೆಲ್ ನ ಹೊರಗಡೆ ಏನು ಡೀಸೆಲ್ ಬೆಲೆ ದರ ಇದೆ, ಅದಕ್ಕಿಂತ 1 ರೂಪಾಯಿ 2 ರೂಪಾಯಿ ಜಾಸ್ತಿ ಕೊಟ್ಟು ಖರೀದಿ ಮಾಡ್ತಿದ್ದಾರೆ ಸರ್ಕಾರಿ ಸಾರಿಗೆ ನಿಗಮಗಳು.
ಗವರ್ಮೆಂಟ್ ಬಸ್ಸಸ್ ಆಗಲಿ ಯಾರು ಯೂಸ್ ಮಾಡೋದು ಜಾಸ್ತಿ? ನಾವು ಲೇಬರ್ಸ್, ಮಿಡಲ್ ಕ್ಲಾಸ್ ಪೀಪಲ್ ಇಂಥವ್ರು ನಾವು ಈ ತರ ಫೆಸಿಲಿಟಿನ ಯೂಸ್ ಮಾಡ್ತಿದೀವಿ, ಬಡವರು ಯೂಸ್ ಮಾಡ್ತಿದೀವಿ ಈ ಫೆಸಿಲಿಟಿನ. ನಾವು ಇಂಥವ್ರು ಯೂಸ್ ಮಾಡ್ತಿರ್ಬೇಕಾದ್ರೆ ಸರ್ಕಾರ ಏನು ಯೋಚನೆ ಮಾಡ್ತೀರಾ? ಬಡವರ ಹೊಟ್ಟೆಯನ್ನು ಹೊಡೆದು ಅವ್ರು ಪ್ರಾಫಿಟ್ ಮಾಡ್ತಿದ್ದಾರೆ ಅಂದ್ರೆ ತುಂಬಾ ತಪ್ಪು ಇದು. ನಾವೆಲ್ಲರೂ ಇದನ್ನ ಗಮನಿಸಬೇಕಾಗಿದೆ ಅಂಡ್ ಇದ್ರ ಕುರಿತಾಗಿ ನಾವೆಲ್ಲರೂ ಹೋರಾಟ ಮಾಡ್ಬೇಕಾಗಿದೆ. ಅಂಡ್ ನಾವೆಲ್ಲರೂ ಸ್ಟೂಡೆಂಟ್ಸ್ ಆಗಿರ್ಬೋದು ಅಂಡ್ ನಾವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆರ್ಗನೈಸೇಷನ್ಸ್ ಇಂದ ಈ ಹೋರಾಟಕ್ಕೆ ಸಪೋರ್ಟ್ ಮಾಡ್ತೀವಿ. ಎಲ್ಲಿವರೆಗೂ ಅಂದ್ರೆ ನಾವು ಈ ಹೋರಾಟದಲ್ಲಿ ಗೆಲ್ಲುವವರೆಗೂ, ಈ ದರ ಏರಿಕೆ ಎಲ್ಲ ಇಳಿಯೋವರೆಗೂ ನಾವು ಇದರಲ್ಲಿ ಹೋರಾಟ ಮಾಡ್ತಾನೆ ಇರ್ತೀವಿ. ಬಡವರನ್ನ ಹೊಟ್ಟೆ ಹೊಡೆದು ಇವ್ರು ಪ್ರಾಫಿಟ್ ಮಾಡುವಂತ ಸರ್ಕಾರ ನಮಗ್ ಬೇಕಾಗಿಲ್ಲ. ಅಂಡ್ ಅವ್ರು ಮಾಡುವಂತ ಪ್ರಾಫಿಟ್ ಇಂದ ನಮ್ಗೇನು ಉಪಯೋಗ ಇಲ್ಲ. ನಾವು ನಮ್ಮ ಡೈಲಿ 2-2 ರೂಪಾಯಿ ಹೆಚ್ಚಾದ್ರೂನು ಡೈಲಿ ಎಷ್ಟು ನಷ್ಟ ಗೊತ್ತಾ ನಮ್ ಬಡವ್ರ ಮನೆಗೆ? ನಾವು ದುಡಿಯೋದು ಎಷ್ಟು? ಮಿಡಲ್ ಕ್ಲಾಸ್ ಪೀಪಲ್ ಮತ್ತೆ ಬಡವರು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ತಿನ್ನೋರ್ಗೆ ಎಷ್ಟು ತುಂಬಾ ತೊಂದರೆ ಆಗುವಂತ ಕೆಲಸ ಮಾಡ್ತಿದೆ ಸರ್ಕಾರ. ಏನು ಯೋಚನೆ ಮಾಡ್ತೀರಾ ಈ ತರ ಕೆಲಸ ಮಾಡ್ತಿದೆ ಸರ್ಕಾರ. ತುಂಬಾ ತಪ್ಪಾದ ನಿರ್ಣಯವನ್ನು ತಗೊಂಡಿರುವ ಸರ್ಕಾರ ಈಗಲೇ ಅವರು ಏನ್ ಡಿಸಿಷನ್ ತಗೊಂಡಿದಾರೋ ಅದನ್ನ ವಾಪಸ್ ತಗೊಳ್ಳೇಬೇಕು. ಇದನ್ನ ನಾವು ವಿದ್ಯಾರ್ಥಿನಿಗಳು ಎಲ್ರೂನು ಇದನ್ನ ನಾವು ಖಂಡಿಸ್ತೇವೆ.